ಆರ್ಯಾರು ಹೊಟ್ಯಾಗ ಆರು ಕುನ್ನಿ, ಇನ್ನೊಂದು ಕುನ್ನಿ ಯಾವ್ದೈತಿ ಅಂತ ಹೇಳ್ಬೇಕಂತೇಳಿ ಐವತ್ತು ರೂಪಾಯಿ ಬಗ್ಸಿತೈತಿ ನಂದು.
ಅಂದ್ರ ನಮ್ಮ ಗುರುನಿಂಗಪ್ಪಣ್ಣವರು, ಈರಪ್ಪ ಕಾಕವರು, ಕೋಳಿ ಕಟ್ಟಿಮನಿ ಅವ್ರೇನಂತಾರ, ನಮ್ಮ ವಂಶಿಕದವ್ರು ಇದ್ರೆ ಏನು ಭಾಳ ತಪ್ ಇದು ಇಲ್ಲ, ಹಾಕಾದ್ರು ಉಂಡು ಹೋಗು, ಲೆಕ್ಕಕ್ಕೆ ಬಂದ್ರು ಕೊಟ್ಟು ಹೋಗು ಅಂತ ಹೇಳಿ ಅವ್ರು ಏನು ಹೇಳ್ತಾರ, ಆ ಆರರ ಹೊಟ್ಯಾಗ ಆರು ಕುನ್ನಿ, ನಾಯಿ ಕುನ್ನಿ ಒಂದು, ಇನ್ನೊಂದು ಕುನ್ನಿ ಯಾವ್ದು ಅಂತ ಕೇಳ್ತಾರೆ. ಸಣ್ಣ ಮಾತಲ್ಲ ಅವರು ಸಣ್ಣ, ಯಾಕಂದ್ರೆ ಆ ಕವಿಗಳ ವಂಶಕ್ಕಂದ್ರೆ ರಕ್ತ ಸಂಬಂಧ ಹಂಗೆ ಇರ್ತೈತಿ. ಅದಕ್ಕೆ ಇನ್ನೊಂದು ಕುನ್ನಿ ಯಾವ್ದಪ್ಪ ಅಂದ್ರೆ ಸುಮ್ಮ ಕುಂದ್ರು ಅಂತ ಒಂದು ಕುನ್ನಿ ಬೇಕಲ್ಲ. ಅದಕ್ಕೆ ಇಂಥದ್ದು ಜರ ವರ್ಣನ ಮಾಡಿ ಹೇಳೈತಿ ತಿಳ್ಕೊಂಡು ಮಾನುಭಾವಿಗಳು ತಮ್ಮ ವರದಕರಗಳಿಂದ ಐವತ್ತೊಂದು ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಆ ಮಹಾಜ್ಞಾನಿಗಳಿಗೆ ಆದ್ರೆ ನಾನು ಪೂರ್ಣಾಭಿನಯ ಸ್ವೀಕರಿಸಬೇಕು. ಕುನ್ನಿ ನಾಯಿ ಕುನ್ನಿ ಒಂದು, ಹಿಂದ್ಗಡೆ ಮತ್ತೊಂದು ಯಾವ್ದಪ್ಪ ಅಂತಂದ್ರೆ ಕುಳ್ಕರ್ಣರ ಕುನ್ನಿ. ಹಾ ಮತ್ತ ಸುಮ್ಮ ಕುಂದ್ರು ಕುನ್ನಿ ಹಿಂಗವ ರೀ. ಹ್ಮ್ ಅಂದ್ರ ಏನ್ ಹಾದಲ್ರಿ, ಎಲ್ಲೋ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನು ತಮ್ಮ ಅಂತೇಳಿ ಪದ ಹಾಡ್ದಳು. ಅವ ಇರುದು ಯಾವದು, ನಿನ್ನ ಹೆಸರೇನು, ಅವ ಭಗವಂತ ಇರುವಂತ ಗ್ರಾಮ ಯಾವದು, ಇದೆಲ್ಲ ಖ್ಯಾಲಿ ಒಳಗೆ ಪ್ರಶ್ನೆ ಮಾಡ್ಯಾಳ್ರಿ ವಿದ್ಯಾಶ್ರೀ. ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವೀದಂ ಬ್ರಹ್ಮ. ಪೂರ್ಣಸ್ಯ
ಪೂರ್ಣ ಪೂರ್ಣ ಬ್ರಹ್ಮ
ಪೂರ್ಣಸ್ಯ ಪೂರ್ಣಂ ಸತ್ಯ
ಕಲಿಯುಗ ಬ್ರಹ್ಮ
ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ. ಪೂರ್ಣಸ್ಯ
ಪೂರ್ಣ ಪೂರ್ಣ ಸತ್ಕಲಿಯುಗ ಬ್ರಹ್ಮ.
ಬ್ರಹ್ಮ ಕಲಿಯುಗ ಬ್ರಹ್ಮ.
ಏ ನನ್ನ ಹೆಸರು ಅವಿನಾಶ, ಪಿತಾ ಆತ್ಮರಾಮ. ನನ್ನ ಹೆಸರ ಅವಿನಾಶ, ಪಿತಾ ಆತ್ಮರಾಮ. ನನ್ನ ಗಡ್ಡ ಹೆಸರು ಪರತರ ಬ್ರಹ್ಮ. ನನ್ನ ಗಡ್ಡ ಹೆಸರು ಪರತರ
ಪರತರ ಬ್ರಹ್ಮ. ಪೂರ್ಣಶ ಪೂರ್ಣಂ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ
ಪೂರ್ಣಶ ಪೂರ್ಣ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ.
ಈಗ ಬ್ರಹ್ಮ
ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ.
ಪೂರ್ಣಶ ಪೂರ್ಣಂ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ನನ್ನ ಹೆಸರು ಅವಿನಾಶ, ಪಿತಾ ಆತ್ಮರಾಮ. ನನ್ನ ಹೆಸರು ಅವಿನಾಶ. ನನ್ನ ಹೆಸರು ಅವಿನಾಶ, ಪಿತಾ ಆತ್ಮರಾಮ. ನನ್ನ ಹೆಸರು ಅವಿನಾಶ, ಪಿತಾ ಆತ್ಮರಾಮ. ನನ್ನ ಗಡ್ಡ ಹೆಸರು ಪರತರ ಬ್ರಹ್ಮ.
ಪರತರ ಬ್ರಹ್ಮ
ನನ್ನ ಗಡ್ಡ ಹೆಸರು ಪರತರ ಬ್ರಹ್ಮ.
ಪರತರ ಬ್ರಹ್ಮ. ಪೂರ್ಣಶ ಪೂರ್ಣಂ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ
ಬ್ರಹ್ಮ
ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ
ಬ್ರಹ್ಮ.
ಪೂರ್ಣಸ್ಯ.
ಪೂರ್ಣಶ ಪೂರ್ಣಂ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣಶ ಪೂರ್ಣಂ ಕಲಿಯುಗ ಬ್ರಹ್ಮ.
ಏ ನಾನಿರುವ ಗ್ರಾಮ ಓಂಕಾರ ಗ್ರಾಮ. ನಾನಿರುವ ಗ್ರಾಮ ಓಂಕಾರ ಗ್ರಾಮ. ನನಗೂ ನಿನಗೂ ಶ್ವಾಸಗಂತರ ಐತಿ ಓಂ ಸೋಮ.
ಸೋಮ
ನನಗೂ ನಿನಗೂ ಶ್ವಾಸಗಂತರ ಐತಿ ಓಂ ಸೋಮ.
ಸೋಮ ಪೂರ್ಣಶ ಪೂರ್ಣಂ ಪೂರ್ಣಶ ಪೂರ್ಣಂ ಸತ್ಯಕಲಿಯುಗ ಬ್ರಹ್ಮ.
ಪೂರ್ಣಸ್ಯ
ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಸತ್ಯ ಕಲ್ವೀದಂ ಬ್ರಹ್ಮ.
ಬ್ರಹ್ಮ
ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ.
ಬ್ರಹ್ಮ ಪೂರ್ಣಶ ಪೂರ್ಣ ಪೂರ್ಣಶ ಪೂರ್ಣ ಸತ್ಕಲಿಯುಗ ಬ್ರಹ್ಮ ಪೂರ್ಣಶ ಪೂರ್ಣ ಸತ್ಕಲಿಯುಗ ಬ್ರಹ್ಮ.
ಅಂದ್ರ ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವಿದಂ ಬ್ರಹ್ಮ ಅಂತ ಹೇಳ್ತಾನೆ. ಅಂದ್ರೆ ನಿನ್ನ ಹೆಸರೇನು, ನಿನ್ನ ಅಡ್ಡ ಹೆಸರು ಏನಂತ ಕೇಳಿದ್ರಿ ವಿದ್ಯಾಶ್ರೀ ಅವರು. ಅದಕ್ಕೆ ನನ್ನ ಹೆಸರು ಅವಿನಾಶ, ನಮ್ಮ ಅಪ್ಪನ ಹೆಸರು ಪಿತಾ ಆತ್ಮರಾಮ. ನನಗೂ ನಿನಗೂ ಅಂದ್ರೆ ನನ್ನ ಅಡ್ಡ ಹೆಸರು ಏನಂದ್ರೆ ಪರತರ ಬ್ರಹ್ಮ ಅಂತ ನನ್ನ ಅಡ್ಡ ಹೆಸರ. ನೀನಿರು ಊರು ಯಾವ್ದತ್ತು ಕೇಳ್ತಿಲ್ಲಲ್ಲ, ನಾನಿರು ಗ್ರಾಮ ಓಂಕಾರ ಅನ್ನುವಂಥದ್ದೇ ನನ್ನ ಗ್ರಾಮ. ನನಗೂ ನಿನಗೂ ಎಷ್ಟು ಅಂತರದ ಅಂದ್ರೆ ಓಂ ಸೋಮ್ ಅನ್ನುವಂಥದ್ದೇ ಮಾತ ಅಂತರದ ಅಂತ ಹೇಳ್ತಾನೆ ಕವಿ. ಅದಕ್ಕೆ ಮತ್ತೇನು ಹೇಳ್ತಾರ ಅವರು? ತನ್ನಂತೆ ತಾನೇ ನಾನು ಇನ್ನೊಬ್ಬಿಲ್ಲ ರಾಮ, ತನ್ನಂತೆ ತಾನೇ ನಾನು ಇನ್ನೊಬ್ಬಿಲ್ಲ ರಾಮ, ತನ್ನಂತೆ ತಾನೇ ನಾನು ಅನುದಿನ ಕಾಯಮ, ತನ್ನಂತೆ ತಾನೇ ನಾನು ಅನುದಿನ ಕಾಯಮ. ಪೂರ್ಣಸ್ಯ
ಪೂರ್ಣಶ ಪೂರ್ಣ ಪೂರ್ಣ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ
ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ
ಬ್ರಹ್ಮ
ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ
ಕಲಿಯುಗ ಬ್ರಹ್ಮ ಪೂರ್ಣಶ ಪೂರ್ಣಂ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಅಂದಿಗಿಂದಿಗೆ ಅಂದೆವಾಡಿಗೆ ಅಧಿಕ ಪುರುಷೋತ್ತಮ, ಅಂದಿಗಿಂದಿಗೆ ಅಂದೆವಾಡಿಗೆ ಅಧಿಕ ಪುರುಷೋತ್ತಮ, ವಿಶ್ವ ನುಂಗಿದ ಗೈ ವಿಷಾಗ ಇಲ್ಲ ನಿತ್ಯ ನೇಮ, ವಿಶ್ವ ನುಂಗಿದ ಗೈ ವಿಷಾಗ ಇಲ್ಲ ನಿತ್ಯ ನೇಮ.
ಹೇಮ ಹೇಮ ಪೂರ್ಣಶ ಪೂರ್ಣ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ ಪೂರ್ಣಶ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ
ಪೂರ್ಣಸ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ.
ಬ್ರಹ್ಮ ಯುಗ ಪೂರ್ಣ.